ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲಿದ್ದೀನಂತ ನೋಡ್ತಾ ಇದ್ದೀರಾ? ಇಂದಿರಾನಗರ್ನಲ್ಲಿರುವಂಥ ತರಂಗ ಆರ್ಟ್ಸಿಗೆ ಬಂದಿದ್ದೀನಿ. ಇದೇ ಮೊದಲನೇ ಸಾರಿ ನಮ್ಮ ಬೆಂಗಳೂರಿನಲ್ಲಿ ಬಿಗ್ಗೆಸ್ಟ್ Brass mela ಅಂತ ನಡೆಸ್ತಾ ಇದ್ದಾರೆ. ಯಾವುದೇ ಬ್ರಾಸ್ ಐಟಮ್ ತೊಗೊಂಡ್ರು ಕೂಡ ಥರ್ಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದಾರೆ. ನಾನು ಇಲ್ಲಿಗೆ ಬರ್ತಾ ಇರೋದು ಇದೇ ಮೊದಲನೇ ಸಾರಿ. ನಾನು ಶಾಪ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನನಗೊಂದು ಪಾಸಿಟಿವ್ ವೈಬ್ಸು ಕೃಷ್ಣನಿಂದ ಹಾಗೆ ಗಣೇಶನಿಂದ ಆಯಿತು. ತುಂಬಾ ಖುಷಿ ಆಯಿತು. ಇಲ್ಲಿರುವಂಥ ಯುನೀಕ್ ಆಗಿರುವಂಥ gift items, home decor items ನನಗೆ ತುಂಬ ತುಂಬ ಖುಷಿ ಕೊಡ್ತು. ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ನೋಡಿದೆ, ಚೆಕ್ ಮಾಡಿದೆ, ನನಗೆ ತುಂಬ ಖುಷಿ ಆಯಿತು. ನೀವೇನಾದರೂ ಬ್ರಾಸ್ ಲವರ್ ಆಗಿದ್ದರೆ ಡೆಫಿನೆಟ್ಲಿ ಈ ಜಾಗಕ್ಕೆ ತಪ್ಪದಿರ ವಿಸಿಟ್ ಮಾಡಿ, ತುಂಬಾ ಖುಷಿ ಪಡ್ತೀರಾ. ನೋಡಿ, ಗಿಫ್ಟಿಂಗ್ ಬೌಲ್ಸು, ಹಾಗೆ ದೀಪಗಳು, ಶಂಖಚಕ್ರ ನಾಮ ದೀಪಗಳು, ಕಾಮಾಕ್ಷಿ ದೀಪಗಳು, ಲಕ್ಷ್ಮೀ ವೆಂಕಟೇಶ್ವರ ದೀಪಗಳು, ಗಣೇಶ, ಕೃಷ್ಣ, ಲಕ್ಷ್ಮಿ ಎಲ್ಲ ದೇವತೆಗಳನ್ನೂ ಕೂಡ ಇಲ್ಲಿ ನೋಡ್ಬೋದು. ದೀಪಗಳೆಲ್ಲ ತುಂಬಾ ಯುನೀಕ್ ಆಗಿರುವಂಥ ದೀಪಗಳು, ತಾವರೆ ಹೂವಿನ ದೀಪಗಳು, ತುಂಬಾ ಕಲೆಕ್ಷನ್ಸ್ ಇಲ್ಲಿದ್ವು. ಇಷ್ಟು ಕಲೆಕ್ಷನ್ಸ್ ನಾನಂತೂ ಎಲ್ಲೂ ಸಹ ನೋಡಿರಲಿಲ್ಲ. ಅದರಲ್ಲೂ ತುಂಬಾ ಯುನೀಕ್ ಆಗಿರುವಂಥ ಕಲೆಕ್ಷನ್ಸು ನೋಡಿ. ಬುದ್ಧ, ಗಣೇಶ ನೋಡಿ ಎಷ್ಟು ಚೆನ್ನಾಗಿದೆ. ಧೂಪ ಹಾಕೋದಿಕ್ಕೆ, ಹಾಗೆ ತುಂಬ ದೇವ್ರ ಪೀಠಗಳು, ಮಣೆಗಳು, ಡೆಕೋರೇಷನ್ ಐಟಮ್ಸ್, ಮನೆಗೆ ಬೇಕಾಗಿರೋ ಪ್ರತಿಯೊಂದು ಕೂಡ ಇಲ್ಲಿದೆ. ನೀವೇನಾದರೂ ಹೋಮ್ ಡೆಕೋರ್ ಮಾಡ್ಕೋಬೇಕು, ಗಿಫ್ಟ್ ಪರ್ಪಸ್ಸಿಗೆ ಕೊಡಬೇಕು ಅಂದರೆ ಇಲ್ಲಿರೋ ಅಂಥದ್ದನ್ನು ಏನನ್ನಾದರೂ ತಗೊಂಡು ನೀವು ಗಿಫ್ಟ್ ಕೊಡ್ಬೋದು. ಗಿಫ್ಟ್ ಕೊಟ್ಟರೆ ಆ್ಯಕ್ಚುಲಿ ಹಿತ್ತಾಳೆ ಹಾಗೂ ಕಂಚಿನ ಐಟಮ್ಸ್ಗಳನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ. ದಾನ ಮಾಡಿದ್ರೆ ತುಂಬಾ ಪುಣ್ಯ ಬರುತ್ತೆ. ಹಾಗೆ ಇಲ್ಲಿರೋ ಅಂಥ ಐಟಮ್ಸ್ ನೀವು ಯಾವುದನ್ನೇ ಆಗಲಿ ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ರಿಲೇಟಿವ್ಸ್ಗಾಗಿರ್ಬೋದು ಗಿಫ್ಟ್ ಕೊಟ್ಟರೆ ಅವರಂತೂ ಸಿಕ್ಕಾಬಟ್ಟೆ ಖುಷಿ ಪಡ್ತಾರೆ. ನೂರು ವರ್ಷ ಆದರೂ ಕೂಡ ಈ ಐಟಮ್ ನಾವು ಹೇಗೆ ಕೊಟ್ಟಿರ್ತೀವಿ ಹಾಗೇ ಇರುತ್ತೆ ಅನ್ನೋವಂಥ ಗ್ಯಾರಂಟಿ ನನಗೆ ಸಿಕ್ತು. ಲಿಟಲ್ ಬಿಟ್ ಎಕ್ಸ್ಪೆನ್ಸಿವ್ ಆಗಿತ್ತು, ಬಟ್ ಆದರೆ ಕ್ವಾಲಿಟಿ ಮಾತ್ರ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಬುದ್ಧನ ಕಲೆಕ್ಷನ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಒಂದು ಸ್ಪೆಷಲ್ ಏನಂದರೆ ಇಲ್ಲಿ ತಂಜಾವೂರು ಪೇಂಟಿಂಗ್ಸ್ಗಳು ತುಂಬಾ ಚೆನ್ನಾಗಿದ್ವು. ನನಗಂತೂ ಈ ಪೇಂಟಿಂಗ್ಸ್ ಮೇಲೆ ತುಂಬಾ ಮನಸ್ಸಾಗೋಯ್ತು. ಪ್ರತಿಯೊಂದು ಪೇಂಟಿಂಗ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ಪೇಂಟಿಂಗ್ ಕೂಡ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿರುವಂಥ ಎಲ್ಲ ಸ್ಟಾಫ್ಸು ಕೂಡ ತುಂಬ ಚೆನ್ನಾಗಿ ಗೈಡ್ ಮಾಡ್ತಿದ್ರು, ಪ್ರತಿಯೊಂದ್ರ ಬಗ್ಗೆ ಕೂಡ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಇಲ್ಲಿ ಹಂಡ್ರೆಡ್ ಇಯರ್ಸ್ ಓಲ್ಡ್ ಆಗಿರುವಂಥ ಐಟಮ್ಸ್ಗಳು ಕೂಡ ನಾನಿಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು. ಇಂಥ ಐಟಮ್ಸ್ಗಳನ್ನೇ ನೋಡಿರಲಿಲ್ಲ. ಹಾಗೆ ಇದನ್ನು ಟ್ರೈ ಮಾಡಿದೆ. ನಾನು ಟ್ರೈ ಮಾಡಿದಾಗ ಅಷ್ಟು ಸೌಂಡ್ ಬರಲಿಲ್ಲ, ಬಟ್ ಅವ್ರು ಟ್ರೈ ಮಾಡಿದಾಗ ತುಂಬಾ ಒಳ್ಳೆ ಸೌಂಡ್ ಬರ್ತಾಯಿತ್ತು. ಒಂದು ಪಾಸಿಟಿವ್ ವೈಬ್ಸ್ ಅಂತ ಇದ್ದಿದ್ರೆ. ಇದು ನೋಡಿ, ಈಶ್ವರ, ಬ್ರಹ್ಮ, ವಿಷ್ಣು, ಮಹೇಶ್ವರ ಎಷ್ಟು ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ತುಂಬಾ ಖುಷಿ ಆಯಿತು ನನಗೆ.
ಸುಮಾರು ಕೃಷ್ಣ, ಗಣೇಶ ನೋಡಿ ಎಷ್ಟು ಯುನೀಕ್ ಆಗಿದೆ. ಇದನ್ನೆಲ್ಲ ಮನೆಯಲ್ಲಿಟ್ಟು ಅಲಂಕಾರ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ನೋಡಿ, ಇದು ತಲೆ ಕಟ್ಕೊಳ್ಳೋದಂತೆ, ಅಂದರೆ ತಲೆಗೆ ನಾವು ಗಂಟು ಹಾಕೊಳ್ತೀವಲ್ಲ ಆಗ ಹಾಕೊಳ್ಳೋದಿದು. ಇದನ್ನು ನಾನು ಮರದಲ್ಲಿ ಯೂಸ್ ಮಾಡಿದ್ದೆ, ಬಟ್ ಈ ಥರ ಒಂದಿದೆ ಅನ್ನೋ ಐಡಿಯಾನೇ ಇರಲಿಲ್ಲ ನನಗೆ. ಆಗಿನ ಕಾಲದವರೆಲ್ಲ ಎಷ್ಟು ಚೆನ್ನಾಗಿ ಲೈಫ್ ಲೀಡ್ ಮಾಡಿದ್ದಾರೆ. ಕಣ್ಣಿಗೆ ಕಾಡ್ಗೆ ಇಟ್ಕೊಳ್ಳೋಕ್ಕೂ ಕೂಡ ಎಷ್ಟು ಯುನೀಕ್ ಆಗಿರುವಂಥ ಐಟಮ್ಸ್ಗಳು ಇಲ್ಲಿದ್ವು ಅಂದರೆ ತುಂಬಾ ಖುಷಿ ಆಯಿತು. ಗೌರಿ ಪೆಟ್ಟಿಗೆ ಅಂತ ನೋಡಿದೆ ನಾನು. ಕಾಫಿ ಫಿಲ್ಟ್ರುಗಳು, ಕಾಫಿ ಗ್ಲಾಸು ನೋಡಿ, ಇದೆಲ್ಲ ಲಾಕ್ಸು ಎಷ್ಟು ಚೆನ್ನಾಗಿದೆ, ಎಷ್ಟು ಯುನೀಕ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕೂಡ ನೋಡೋದಕ್ಕೆ ತುಂಬಾ ಖುಷಿ ಕೊಡುತ್ತೆ. ವಾಲ್ ಮೌಂಟೆಡ್ಗಂತೂ ನಾವು ಡೆಕೋರೇಟ್ ಮಾಡೋಕ್ಕೆ ಹೆವಿ ಹ್ಯೂಜ್ ಕಲೆಕ್ಷನ್ಸ್ ಇಲ್ಲಿದೆ. ನೀವೇನಾದರೂ ಮನೇನ ಡೆಕೋರೇಟ್ ಮಾಡಬೇಕು ಅನ್ನೋ ಹಾಗಿದ್ರೆ ಡೆಫಿನೆಟ್ಲಿ ಈ ಜಾಗಕ್ಕೆ ವಿಸಿಟ್ ಮಾಡಿ, ತುಂಬ ಇಷ್ಟಪಡ್ತೀರಾ. ನೋಡಿ, ಕಾಮಧೇನು, ಲಕ್ಷ್ಮಿ, ಗಣೇಶ ಮತ್ತು ದುರ್ಗಾದೇವಿ. ನೀವೇನಾದರೂ ಪುಟ್ಟ ಪುಟ್ಟ ದೇವತೆಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು, ವಿಷ್ಣು, ಲಕ್ಷ್ಮಿ, ಗಣೇಶ, ಪ್ರತಿಯೊಂದು ದೇವರು ಕೂಡ, ಈಶ್ವರ, ಲಿಂಗಗಳು, ಪ್ರತಿ ಆದಿಶೇಷ ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ. ಪುಟ್ಟ ಪುಟ್ಟ ದೇವತೆಗಳು ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ನೋಡಿ, ಇದು ದಶಾವತಾರ ತುಂಬಾ ಚೆನ್ನಾಗಿದೆ. ಮೂರು ಇಂಚ್ ಮೇಲೆ ದೇವ್ರುಗಳನ್ನ ಇಡಬಾರ್ದು. ಸೊ ಪುಟ್ಟ ಪುಟ್ಟ ದೇವತೆಗಳು ಎಲ್ಲರೂ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾರೆ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಟಿಕ್ ಪೀಸ್ಗಳೇ ಇಲ್ಲಿರೋದೆಲ್ಲ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ದುರ್ಗಾದೇವಿ ತುಂಬಾ ಚೆನ್ನಾಗಿದೆ. ನೋಡಿ, ಇದೆಲ್ಲ ಆಗಿನ ಕಾಲದಲ್ಲಿ ಈ ಥರದ್ರಲ್ಲೆಲ್ಲ ನಿಧಿ ಬಚ್ಚಿಡ್ತಾ ಇದ್ರಂತೆ, ಏನೇನಾದರೂ ಬಚ್ಚಿಡೋದಕ್ಕೆ ಯೂಸ್ ಮಾಡ್ತಿದ್ರಂತೆ. ಇದು ಹಂಡ್ರೆಡ್ ಇಯರ್ಸ್ ಓಲ್ಡು. ಇಲ್ಲಿ ನೀವು ನೋಡ್ತಾ ಇರುವಂಥ ಗಣೇಶ ಕೂಡ ನೂರು ವರ್ಷದ ಇತಿಹಾಸ ಇದೆಯಂತೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಥರ ಗಣೇಶನ್ನು ಕೂಡ ನಾನಿದೇ ಮೊದಲನೇ ಸಾರಿ ನೋಡಿದ್ದು. ನೋಡಿ, ಎಷ್ಟು ಯುನೀಕ್ ಆಗಿದೆ. ದೀಪಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ಅಂತೂ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲೋ ಆ್ಯಂಟಿಕಲ್ಲಿತ್ತು. ನಾನಿದರಲ್ಲಿ ಕೆಲವೊಂದು ದೀಪಗಳನ್ನ ಪರ್ಚೇಸ್ ಮಾಡಿದೆ. ನಾನು ಸುಮಾರು ವರ್ಷಗಳಿಂದ ತಗೋಬೇಕು ತಗೋಬೇಕು ಅಂದ್ಕೊಂಡೇ ಇದ್ದೆ, ಬಟ್ ತಗೊಳ್ಳೋಕ್ಕೆ ಆಗಿರಲಿಲ್ಲ. ಫೈನಲಿ ಈ ಜಾಗಕ್ಕೆ ವಿಸಿಟ್ ಮಾಡಿದ್ಮೇಲೆ ಒಂದು ಎರಡು ಮೂರು ಸಣ್ಣ ದೀಪಗಳನ್ನ ಪರ್ಚೇಸ್ ಮಾಡಿದ್ದೀನಿ. ನೋಡಿ, ಕಾಮಾಕ್ಷಿ ದೀಪ ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಏನೇನು ಪರ್ಚೇಸ್ ಮಾಡಿದ್ದೀನಿ ವಿಡಿಯೋ ನೋಡ್ತಾ ಇರಿ, ಮುಂದೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿರುವಂಥ ಕೆಲವೊಂದು ಉರುಳಿಗಳು, ಹ್ಯಾಂಡ್ಮೇಡ್ ಉರುಳಿಗಳು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ದೀಪಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಹ್ಯಾಂಡ್ಮೇಡ್ ಮಾಡಿರೋದು, ಕೈಯಲ್ಲೇ ಮಾಡಿರೋದ್ರಿಂದ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಇದೆಲ್ಲ ನೋಡಿ ಗ್ಲಾಸ್ ಫಿನಿಶಿಂಗ್ ಬಂದಿದೆ, ಎಲ್ಲ ಕೂಡ ಗ್ಲಾಸ್ ಫಿನಿಶಿಂಗ್. ಹಾಗೆ ವೆಯ್ಟ್ ತುಂಬಾ ವೆಯ್ಟ್ ಇದೆ, ಎಲ್ಲ ಕೂಡ ವೆಯ್ಟ್ ಇದೆ, ವರ್ತ್ ಅಂತ ಅನ್ನಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ದೀಪಗಳೆಲ್ಲ ಒಂದೊಂದು ಕೆ ಜಿ ಎರಡೆರಡು ಕೆ ಜಿ ಇತ್ತು. ನನಗಂತೂ ಎತ್ತೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕ್ವಾಲಿಟಿ ಎಲ್ಲ ಬೆಸ್ಟ್ ಐಟಮ್ಸ್ ಅಂತ ಹೇಳ್ಬೋದು. ನೋಡಿ, ಶಂಖಚಕ್ರ ನಾಮ ದೀಪಗಳು ಯಾವ ಸೈಜಲ್ಲಿ ಬೇಕಾದರೂ ಆ ಸೈಜಲ್ಲಿತ್ತು.
ಹಾಗೆ ಇಲ್ಲಿ ನನಗೆ ನನ್ನ ಇಷ್ಟ ದೇವ್ರು ಕಾಣಿಸ್ತು ತಂಜಾವೂರು ಪೇಂಟಿಂಗ್ನಲ್ಲಿ. ಅದು ಬಂದು ಪಾರ್ವತಿ ಪರಮೇಶ್ವರಂದು. ನನಗೆ ತುಂಬ ತುಂಬ ಇಷ್ಟ ಆಗೋಯ್ತು. ಬಟ್ ಅದು ನನ್ನ ಬಜೆಟಲ್ಲೇ ಇರಲಿಲ್ಲ. ಇವತ್ತು ನನ್ನ ಕೈಲಿ ತಗೊಳಕ್ಕಾಗಲಿಲ್ಲ. ಮುಂದೆ ಒಂದು ಸಾರಿ ಖಂಡಿತ ತಗೋತೀನಿ ಸ್ವಾಮಿ ಅಂದ್ಕೊಂಡು ಅಲ್ಲಿಂದ ಹೊರಟೆ. ಹಾಗೆ ಶ್ರೀನಿವಾಸಂದು, ಕೃಷ್ಣಂದು ಎಲ್ಲ ಕೂಡ ತುಂಬಾ ಖುಷಿ ಆಯಿತು. ಈ ಪೇಂಟಿಂಗ್ಸ್ಗೆಲ್ಲ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿರ್ತಾರಂತೆ, ಆದ್ದರಿಂದ ಇದೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು.
ನೋಡಿದ್ರಲ್ಲ ಪೂರ್ತಿ ವಿಡಿಯೋ. ಕೊನೆಗೆ ನಾನು ಏನು ಬೈ ಮಾಡಿದ್ದೀನಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇಷ್ಟೇ ಬೈ ಮಾಡಿದ್ದು. ತುಂಬಾ ಇಷ್ಟ ಆಯಿತು ನನಗೆ ಈ ದೀಪಗಳು. ಸುಮಾರು ವರ್ಷಗಳಿಂದ ಈ ದೀಪಗಳನ್ನ ತಗೋಬೇಕು ಅಂತ ತುಂಬಾ ಇಷ್ಟ ಆಯಿತು. ಕೊನೆಗೆ ಈಗ ಕಾಲ ಕೂಡಿ ಬಂತು, ತಗೊಂಡು ಬಂದಿದ್ದೀನಿ. ನೋಡಿ, ಇದು ಶಂಖಚಕ್ರ ನಾಮ ದೀಪಗಳು. ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ನಾನು ಪೂಜೆ ಹೆಚ್ಚಾಗಿ ಮಾಡ್ತೀನಂತ ನಿಮಗೆ ಗೊತ್ತು. ಶನಿ ಶನಿವಾರ ಶುಕ್ರವಾರ ಈ ದೀಪಗಳು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತುಂಬಾ ಖುಷಿಯಾಗಿದೆ ನನಗೆ ಈ ದೀಪಗಳು, ತುಂಬಾ ಇಷ್ಟ ಆಯಿತು. ಇದು ಶಂಖಚಕ್ರ ನಾಮ ದೀಪ. ಒಂದೇ ಒಂದು ದೀಪ ಹಚ್ಚಿದ್ರು ಸಾಕು. ಶನಿವಾರದೊತ್ತು ಶ್ರಾವಣ ಮಾಸ ಶುರು ಆಗಿದೆ. ಶ್ರೀನಿವಾಸನ ಮುಂದೆ ಈ ದೀಪ ಹಚ್ಚಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸುಮಾರು ವರ್ಷದಿಂದ ನನ್ಗೆ ಈ ದೀಪ ಕೂಡ ತಗೋಬೇಕಂತ ತುಂಬಾನೇ ಆಸೆ ಇತ್ತು. ಫೈನಲಿ ಇದನ್ನು ಕೂಡ ತಗೊಂಡ್ ಬಂದೆ. ಇದೆಲ್ಲ ನಾನು ತಗೊಂಡ್ ಬಂದಿರೋದು ಆಂಟಿಕ್ ಪೀಸು. ನೋಡಿ, ಇದೆಲ್ಲ ಪೂರ್ತಿ ಯೆಲ್ಲೋ ಶೇಡಲ್ಲಿ ಬರುತ್ತೆ. ಇದರಲ್ಲಿ ಗ್ಲಾಸ್ ಫಿನಿಶಿಂಗ್ ಕೂಡ ಬರುತ್ತೆ. ನನಗೆ ಗ್ಲಾಸ್ ಫಿನಿಶಿಂಗ್ ಅಷ್ಟಾಗಿ ಇಷ್ಟ ಆಗಲಿಲ್ಲ, ಆದ್ರಿಂದ ನಾನು ಅದನ್ನು ತಗೊಂಡಿಲ್ಲ. ಈ ರೀತಿ ತಗೊಂಡ್ ಬಂದೆ. ಮೀಡಿಯಂ ಸೈಜ್ ತಗೊಂಡ್ ಬಂದೆ. ಇದರಲ್ಲಿ ಇನ್ನೂ ದೊಡ್ಡ ಸೈಜ್ಗಳೆಲ್ಲ ಅಲ್ಲಿತ್ತು, ಬಟ್ ನಾನು ಚಿಕ್ಕ ಸೈಜ್ ತಗೊಂಡ್ ಬಂದೆ. ತುಂಬಾನೇ ಚೆನ್ನಾಗಿದೆ. ಮತ್ತಿದೆಲ್ಲ ನೋಡಿ, ಪೂರ್ತಿ ಬ್ಲ್ಯಾಕ್ ಶೇಡ್ ಬಂದಿರೋದ್ರಿಂದ ಎಲ್ಲೋ ಆಂಟಿಕ್ ಪೀಸು ಲುಕ್ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ಆಂಟಿಕ್ ದೀಪಗಳನ್ನೆಲ್ಲ ಕ್ಲೀನಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕಂದ್ರೆ, ಇದಕ್ಕೆ ಯಾವುದೇ ರೀತಿ ಲಿಕ್ವಿಡು ಅಥವಾ ಪೌಡ್ರನ್ನ ಬಳಸಿ ಕ್ಲೀನ್ ಮಾಡ್ಕೋಬಾರ್ದು. ಇದನ್ನೆಲ್ಲ ನೀವು ಕೋಕೋನಟ್ ಆಯಿಲು ಒಂದು ಸಾಫ್ಟ್ ಆಗಿರುವಂಥ ಬಟ್ಟೆ ತಗೊಂಡು ಕ್ಲೀನ್ ಮಾಡಿಕೊಂಡು ನೀರಲ್ಲಿ ತೊಳ್ಕೊಂಡ್ರೆ ಸಾಕು. ಆಮೇಲೆ ಒಂದು ಬಟ್ಟೆಯಿಂದ ಒರೆಸಿ ನೀವು ದೇವ್ರ ದೀಪ ಹಚ್ಚಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದೆರಡು ಪುಟ್ಟು ಪುಟ್ಟು ದೀಪಗಳು, ಕಮಲ ದೀಪಗಳು ತಗೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬಾನೇ ಕ್ಯೂಟಾಗಿ ಕಾಣಿಸ್ತಿದೆ. ಈ ದೀಪಗಳು ನನಗೆ ತುಂಬಾನೇ ಇಷ್ಟ ಆಯಿತು. ಸೊ ಇದು ಕೂಡ ಇಷ್ಟ ಆಯಿತು, ಆದ್ದರಿಂದ ಇದನ್ನು ತಗೊಂಡು ಬಂದೆ. ಹಾಗೆ ಇನ್ನೊಂದು ಲಕ್ಷ್ಮೀ ವೆಂಕಟೇಶ್ವರ ದೀಪ ಇತ್ತು, ಅದಂತೂ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು. ಸ್ವಲ್ಪ ಲಿಟಲ್ ಬಿಟ್ ಎಕ್ಸ್ಪೆನ್ಸಿವ್ ಆಗಿತ್ತು, ಆದ್ದರಿಂದ ನಾನು ಆ ದೀಪ ಬಿಟ್ಬಿಟ್ಟು ಬಂದೆ. ಇಷ್ಟು ಮಾತ್ರ ತೊಗೊಂಡು ಬಂದೆ. ತುಂಬಾ ಇಷ್ಟ ಆಯಿತು ನನಗೆ ಈ ದೀಪದ ಕಲೆಕ್ಷನ್ಸ್ ಎಲ್ಲ. ನನಗೆ ಇಡೀ ಅಂಗಡಿನೇ ಪರ್ಚೇಸ್ ಮಾಡ್ಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಅಲ್ಲಿದ್ವು. ಬಟ್ ನಾನು ಬಜೆಟ್ ಒಂದು ಫಿಕ್ಸ್ ಮಾಡ್ಕೊಂಡಿದ್ರಿಂದ ಇಷ್ಟನ್ನು ಮಾತ್ರ ಬೈ ಮಾಡಿದೆ. ಇದನ್ನೆಲ್ಲ ನಾನೀಗ ಪೂಜೆಗೆ ಇಡ್ತೀನಿ, ಪ್ರತಿ ವಾರ ಇಡ್ತೀನಿ, ನೀವು ನೋಡೇ ನೋಡ್ತೀರಾ. ನನಗೆ ಪೂಜೆಗಳು ಮಾಡೋದಂದರೆ ತುಂಬಾ ಇಷ್ಟ, ನಿಮಗೆ ಗೊತ್ತು. ಥರ ಥರ ದೀಪಗಳನ್ನ ಹಾಗೆ ಪೂಜಾ ಸಾಮಗ್ರಿಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತೀನಿ. ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಹಾಗೆ ಒಂದಷ್ಟು ದೇವ್ರ ವಿಗ್ರಹಗಳನ್ನ ಕೂಡ ನನ್ನ ಜೊತೆ ಕರ್ಕೊಂಡು ಬಂದೆ. ಅಂದರೆ ದೇವ್ರುಗಳನ್ನ, ದೇವ್ರ ವಿಗ್ರಹಗಳನ್ನ ತಗೊಂಡು ಬಂದೆ ಅಂತ ಹೇಳೋ ಅಷ್ಟು
ನನ್ನ ಯೋಗ್ಯತೆ ಇಲ್ಲ. ಆದ್ದರಿಂದ ಕೆಲವೊಂದು ದೇವ್ರುಗಳು ನನಗೆ ತುಂಬಾ ಇಷ್ಟ ಆಯಿತು ಪೂಜೆ ಮಾಡೋದಕ್ಕೆ. ಕೆಲವೊಂದು ದೇವ್ರುಗಳನ್ನ ನನ್ನ ಜೊತೆ ಕರ್ಕೊಂಡು ಬಂದೆ. ಅವರೆಲ್ಲ ಇಷ್ಟಪಟ್ಟು ನನ್ನ ಜೊತೆ ಬರ್ತೀನಂದ್ರು ದೇವತೆಗಳು. ಸೊ ಆ ದೇವತೆಗಳನ್ನೆಲ್ಲ ತಗೊಂಡು ಬಂದೆ. ಅಂದರೆ ದುಡ್ಡು ಕೊಟ್ಟು ತಗೊಂಡು ಬಂದೆ, ಕೊಂಡ್ಕೊಂಡು ಬಂದೆ ಅಂತ ನಾವು ಭಗವಂತನ ಹೇಳೋಕ್ಕಾಗಲ್ಲ. ಭಗವಂತನ ಕೊಂಡ್ಕೊಂಡು ಬರೋಷ್ಟು ದೊಡ್ಡ ವ್ಯಕ್ತಿಗಳು ಕೂಡ ನಾವಲ್ಲ. ಭಗವಂತ ಭಕ್ತಿಗೆ ಬರ್ತಾನೆ. ಆದ್ದರಿಂದ ತುಂಬಾ ಆಸೆ ಇತ್ತು ನನಗೆ. ಅಂದರೆ ನನಗೆಲ್ಲ ಬೆಳ್ಳಿದ್ರಲ್ಲಿ ಇಟ್ಕೊಳ್ಳೋಣ ಅಂತ ಆಸೆ ಇತ್ತು. ಅಷ್ಟಾಗಿ ನಾನು ಬೆಳ್ಳಿನ ಇಷ್ಟಪಡೋದಿಲ್ಲ. ತುಂಬಾ ಕಡಿಮೆ ಬೆಳ್ಳಿ ಪೂಜಾ ಸಾಮಗ್ರಿಗಳನ್ನ ನಾನು ಇಷ್ಟಪಡೋದು. ಆದಷ್ಟು ನನಗೆ ಹಿತ್ತಾಳೆ ಕಂಚಿಂದೇ ತುಂಬ ಇಷ್ಟ. ರೀಸನಬಲ್ ಪ್ರೈಸಲ್ಲಿರುತ್ತೆ ಮತ್ತು ಪ್ರತಿಯೊಂದು ಕೂಡ ನಮಗೆ ಬೇಕಾಗಿ ತೊಗೋಬೋದು. ಬೆಳ್ಳಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಮತ್ತು ಬೆಳ್ಳಿ ನನಗೆ ಅಷ್ಟಾಗಿ ಇಷ್ಟನೂ ಆಗಲ್ಲ. ತುಂಬಾ ಕಡಿಮೆ ಕ್ವಾಂಟಿಟಿನಲ್ಲಿ ನನ್ನ ಹತ್ರ ಬೆಳ್ಳಿ ಸಾಮಗ್ರಿಗಳಿದೆ, ಪೂಜಾ ಸಾಮಗ್ರಿಗಳು. ಆದರೆ ಪುಟ್ಟ ಪುಟ್ಟ ದೇವ್ರುಗಳನ್ನ ನಾನು ಬೆಳ್ಳಿದ್ರಲ್ಲೇ ತೊಗೊಂಡು ಇಟ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ತಗೊಳಕ್ಕೆ ಕಾಲ ಕೂಡ ಬಂದಿಲ್ಲ, ಇನ್ನೂ ಆ ಭಗವಂತ ಅನುಗ್ರಹಿಸಿಲ್ಲ. ಸರಿ ಅಂಥೇಳಿ ನಾನು ಹಿತ್ತಾಳೆನಲ್ಲೇ ತಗೊಳ್ಳೋಣ ಅಂಥೇಳಿ ಹಿತ್ತಾಳೆನಲ್ಲೇ ತೊಗೊಂಡೆ. ಅದೇ ತುಂಬಾ ನೋಡೋದಕ್ಕೆ ಖುಷಿಯಾಗುತ್ತೆ, ತುಂಬಾ ಚೆನ್ನಾಗಿದೆ. ಕೆಲವೊಂದು ದೇವತೆಗಳನ್ನ ತೊಗೊಂಡು ಬಂದಿದ್ದೀನಿ, ಅದನ್ನು ಕೂಡ ನಾನು ಪೂಜೆನಲ್ಲಿ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ. ದೇವ್ರುಗಳೆಲ್ಲ ತೆಗೆದು ತೋರಿಸೋದು ಬೇಡ ಅಂಥೇಳಿ ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಅದೆಲ್ಲ ಪೂಜೆ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ, ಆದ್ದರಿಂದ ತೋರ್ಸೋಕ್ಕಾಗ್ತಾ ಇಲ್ಲ. ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದಾಗ ನೀವು ನೋಡ್ಬೋದು. ಆದರೆ ಎಲ್ಲ ತೊಗೊಂಡು ಬಂದಿಲ್ಲ, ಕೆಲವೊಂದು ಮಾತ್ರ ಅಲ್ಲಿಂದ ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದೆಲ್ಲ ನಾನು ತೊಗೊಂಡು ಬಂದಿರುವಂಥ ಪೂಜಾ ಸಾಮಗ್ರಿಗಳು. ನೀವು ಕೂಡ ಖಂಡಿತ ತಪ್ಪದೆ ಹೋಗಿ. ಸ್ವಲ್ಪ ಪ್ರೈಸಲ್ಲಿ ಸ್ವಲ್ಪ ಪ್ರೈಸ್ ಹೈಕ್ ಇದೆ, ಬಟ್ ಕ್ವಾಲಿಟಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಅಷ್ಟು ಸುಂದರವಾಗಿರುವಂಥ ಪೂಜಾ ಸಾಮಗ್ರಿಗಳು, ಗಿಫ್ಟ್ ಐಟಮ್ಸ್ಗಳು ಪ್ರತಿಯೊಂದು ಇದೆ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.